ಯಾವುದೇ ಒಂದು ಪ್ರತಿಭೆ ಅನಾವರಣವಾಗಬೇಕಾದರೆ ಅದಕ್ಕೆ ಸೂಕ್ತ ವೇದಿಕೆ ಅಗತ್ಯ. ಈ ನಿಟ್ಟಿನಲ್ಲಿ ಕಳೆದ ಎಂಟು ವರ್ಷಗಳಿಂದ ಹೆಬ್ರಿಯ ಚಾಣಕ್ಯ ಸಂಸ್ಥೆ ನಿರಂತರವಾಗಿ ಸಂಗೀತ ಸ್ಪರ್ಧೆಯನ್ನು ಆಯೋಜಿಸುವುದರ ಮೂಲಕ ಗ್ರಾಮೀಣ ಪ್ರತಿಭೆಗಳಿಗೆ ಅವಕಾಶ ಕಲ್ಪಿಸುತ್ತಿರುವುದು ಶ್ಲಾಘನೀಯ ಎಂದು ಪೆರ್ಡೂರು ಬಂಟರ ಸಂಘ ಹಾಗೂ ಪೆರ್ಡೂರು ಬಂಟರ ಸೌಹಾರ್ದ ಸಹಕಾರಿ ಇದರ ಅಧ್ಯಕ್ಷ ಕೆ ಶಾಂತರಾಮ ಸೂಡ ಹೇಳಿದ್ದಾರೆ. ಪೆರ್ಡೂರು ಅನಂತ ಸೌರಭ ಸಭಾಂಗಣದಲ್ಲಿ ಚಾಣಕ್ಯ ಮ್ಯೂಸಿಕ್ ಅಕಾಡೆಮಿ ಹೆಬ್ರಿ ಇವರ ನೇತೃತ್ವದಲ್ಲಿ ಕುಂಬಾರರ ಗುಡಿ ಕೈಗಾರಿಕಾ ಸಹಕಾರಿ ಸಂಘ ಪೆರ್ಡೂರು, ಉದಯ ಕೃಷ್ಣಯ್ಯ ಶೆಟ್ಟಿ ಚಾರಿಟೇಬಲ್ ಟ್ರಸ್ಟ್ ಇವರ ಸಹಕಾರದೊಂದಿಗೆ ನಡೆದಂತಹ ರಾಜ್ಯ ಮಟ್ಟದ ಟ್ರ್ಯಾಕ್ ಸಂಗೀತ ಸಮರದ ಸೆಮಿಫೈನಲ್ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಕುಂಬಾರರ ಗುಡಿ ಕೈಗಾರಿಕಾ ಸಂಘ ಪೆರ್ಡೂರು ಇವರ ಅಧ್ಯಕ್ಷ ಸಂತೋಷ್ ಕುಲಾಲ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಯಾವುದೇ ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕಾದರೆ ತರಬೇತಿ ಮತ್ತು ನಿರಂತರ ಪ್ರಯತ್ನ ಅಗತ್ಯ. ಎಲ್ಲ ಕಲಾ ಪ್ರಕಾರಗಳನ್ನು ಒಂದೇ ಸೂರಿನಡಿ ಕಲಿಸುವ ಚಾಣಕ್ಯ ಸಂಸ್ಥೆಯಲ್ಲಿ ತಮ್ಮ ಮಕ್ಕಳನ್ನು ಸೇರಿಸುವ ಮೂಲಕ ಅವರ ಪ್ರತಿಭೆಗಳಿಗೆ ಅವಕಾಶ ಕಲ್ಪಿಸಿ ಎಂದರು. S K Goldsmith Industrial Cooperative Society Mangaluru ಇದರ ಅಧ್ಯಕ್ಷ ಉಪೇಂದ್ರ ಆಚಾರ್ಯ ಪೆರ್ಡೂರು ಮಾತನಾಡಿ, ಉದಯಕುಮಾರ್ ಶೆಟ್ಟಿ ಅವರು ಕೇವಲ ಪತ್ರಕರ್ತರಾಗಿರದೆ ಸಮಾಜಮುಖಿ ಚಿಂತನೆ, ಇಂತಹ ಹಲವಾರು ಪ್ರತಿಭೆಗಳಿಗೆ ವೇದಿಕೆ ಕಲ್ಪಿಸುವುದರ ಮೂಲಕ ಇತರರಿಗೆ ಮಾದರಿಯಾಗಿದ್ದಾರೆ ಎಂದರು. ಸಮಾರಂಭದಲ್ಲಿ ಪೆರ್ಡೂರು ಶ್ರೀ ಅನಂತ ಪದ್ಮನಾಭ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಪ್ರಮೋದ್ ರೈ ಪಳಜೆ, ಉದ್ಯಮಿ ಸತೀಶ್ ಶೆಟ್ಟಿ ಕುತ್ಯಾರುಬೀಡು, ಅನಂತ ಪದ್ಮನಾಭ ದೇವಳದ ಸ್ವಾಗತ ಸಮಿತಿ ಅಧ್ಯಕ್ಷ ಸಂದೀಪ್ ಶೆಟ್ಟಿ, ಚಾಣಕ್ಯ ಸಂಸ್ಥೆಯ ಪ್ರಾಂಶುಪಾಲೆ ವೀಣಾ you Shetty, Praveen Patel, Prasanna Muniyalu, Vanitha, Amrutha Sukesh Kulal, Nithyananda Bhat ಮೊದಲಾದವರು ಉಪಸ್ಥಿತರಿದ್ದರು. ಚಾಣಕ್ಯ ಡ್ಯಾನ್ಸ್ ಅಕಾಡೆಮಿ ಪೆರ್ಡೂರು ತಂಡದ ವಿದ್ಯಾರ್ಥಿಗಳಿಂದ ಆಕರ್ಷಕ ನೃತ್ಯ ವೈವಿಧ್ಯಮಯ ಕಾರ್ಯಕ್ರಮ ಬಳಿಕ ನಡೆಯಿತು. ಈ ಸ್ಪರ್ಧೆಯ ಗ್ರ್ಯಾಂಡ್ ಫಿನಾಲೆ ಕಾರ್ಯಕ್ರಮ ಭಾನುವಾರ ಡಿಸೆಂಬರ್ ಇಪ್ಪತ್ತ ಒಂದರಂದು ಹೆಬ್ರಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಭಾಂಗಣದಲ್ಲಿ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ನಡೆಯಲಿದೆ.
இறங்கி வந்தாச்சு, கடலை பொங்கலுக்கும் சுனாமியே வந்தாச்சு. எனர்ஜி தலையை சுத்த வைக்கும் சூறாவளி பொன்னாச்சு. பார்த்தாலே பசகும் பாடி மீனெல்லாம் கூத்தாடுமே.
రాజమండ్రి రాజమంజరి మాయమ్మ పేరు తలవనోడు లేరు మేస్తిరి. కళాకారుల ఫ్యాను మరి నీ గజ్జ కడితే నిద్రపోదు నిండు రాత్రి.
ಉದಯ್ ಕುಮಾರ್ ಶೆಟ್ಟಿ ಅವರು ಒಬ್ಬರು ಪತ್ರಿಕಾ ಪ್ರತಿನಿಧಿಯಾಗಿ ಸಮಾಜದಲ್ಲಿ ಹೇಗಿರಬೇಕು ಅನ್ನೋದಕ್ಕೆ ಒಂದು ಆದರ್ಶವಾಗಿ ನಿಂತಿದ್ದಾರೆ ಅಂತ ಭಾವಿಸ್ತೇನೆ. ಬಹುಶಃ ಎಲ್ಲ ಪತ್ರಿಕಾ ಪ್ರತಿನಿಧಿಗಳಿಗೆ ಉದಯ್ ಕುಮಾರ್ ಶೆಟ್ಟರಷ್ಟು ಸಾಮಾಜಿಕ ಕಾಳಜಿ ಇರ್ತಿದ್ರೆ ನಮಗೆ ಸರ್ಕಾರದ ಅಥವಾ ಬೇರೆ ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತದೆ. ಯಾಕಂದ್ರೆ ಅಂತಹ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಬಹಳ ಹಿಂದಿನಿಂದ ಅವರು ನಮಗೆ ಪರಿಚಯ. ನನ್ನ ಒಬ್ಬ ದೊಡ್ಡ ಮಗ ಅವರ ಮಿಸ್ಸಸ್ ಹತ್ರ ನವೋದಯ ಟ್ರೈನಿಂಗಿಗೆ ಹೋಗಿದ್ದ, ಟ್ಯೂಷನ್ಗೆ. ಸೊ ಅವನಿಗೆ ನವೋದಯ ಸೀಟ್ ಆಯಿತು, ಅವ್ರ ಹತ್ರ ಟ್ರೈನಿಂಗ್ ಕಳಿಸಿದ್ದೆ. ಹಾಗೆ ವಿಶೇಷವಾಗಿ ಗ್ರಾಮೀಣ ಪ್ರದೇಶದಲ್ಲಿ ಬಹಳಷ್ಟು ಪ್ರತಿಭೆಗಳಿಗೆ ಒಂದು ವೇದಿಕೆಯನ್ನು ಕೊಡುವಂತಹ ಒಂದು ಅದ್ಭುತವಾದ ಕೆಲಸವನ್ನು ಉದಯಣ್ಣ ಮತ್ತು ಅವರ ತಂಡ ಮಾಡ್ತಿದ್ದಾರೆ. ಬಹುಶಃ ಅವರ ಕಾರ್ಯಕ್ರಮ ಎಷ್ಟು ಯಶಸ್ವಿಯಾಗಿ ನಡೀತದೆ, ಎಷ್ಟು ಪ್ರಚಾರ ಇದೆ ಅನ್ನೋದಕ್ಕೆ ಇಲ್ಲಿ ಸೇರಿರುವ ಈ ಜನರೇ ಸಾಕ್ಷಿಯಾಗ್ತಾರೆ. ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಒಂದು ದೊಡ್ಡ ವೇದಿಕೆಯನ್ನು ಕೊಡುವಂತಹ ಒಂದು ಮಹತ್ತರವಾದ ಕಾರ್ಯಕ್ರಮವನ್ನು, ಆ ಜವಾಬ್ದಾರಿಯುತವಾದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಉದಯಣ್ಣ ಅವರ ತಂಡ ನಿರ್ವಹಿಸ್ತಾ ಇದೆ. ಬಹುಶಃ ಅವರಿಗೆ.
ಎರಡು ಸಾವಿರದ ಒಂಬತ್ತು ಹತ್ತನೇ ಇಸ್ವಿಯಲ್ಲಿ, ನಾನು ಈ ಹಿಂದೆ ಕೂಡ ಹೇಳಿದ್ದೆ, ಎರಡು ಸಾವಿರದ ಒಂಬತ್ತು ಹತ್ತನೇ ಇಸ್ವಿಯಲ್ಲಿ ನಾವು ಪ್ರಥಮವಾಗಿ ನಮ್ಮ ಊರು ಪಕ್ಕಾಲಿನಲ್ಲಿ ಕರೋಕೆ ಸಂಗೀತ ಸ್ಪರ್ಧೆಯನ್ನು ಮಾಡಬೇಕು ಅನ್ನುವ ಆಲೋಚನೆಯನ್ನು ಮಾಡಿದ ಸಂದರ್ಭದಲ್ಲಿ ಬಹುಶಃ ಆಗ ಕರೋಕೆಗಳೇ ಸಿಗ್ತಾ ಇರಲಿಲ್ಲ. ಯೂಟ್ಯೂಬ್ ಹೊಸದಾಗಿತ್ತು. ಎರಡು ಸಾವಿರದ ಐದರಿಂದ ಯೂಟ್ಯೂಬ್ ಸ್ಟಾರ್ಟ್ ಆದರೂ ಕೂಡ ಆವಾಗ ಯೂಟ್ಯೂಬಲ್ಲಿ ಯಾವ ಯಾವುದೇ ಕರೋಕೆಯನ್ನು ನಾವು ಹುಡುಕಿದ್ರೂ ಸಿಗ್ತಾ ಇರಲಿಲ್ಲ. ಈಗ ಯಾವ ಕರೋಕೆ ಸಾಂಗ್ ಬೇಕಿದ್ರೂ ನಮಗೆ ಸಿಗ್ತದೆ. ಆದರೆ ಆ ಕಾಲದಲ್ಲಿ ನಾವು ಒಂದು ಸಿ ಡಿ ಕರೋಕೆ ಏನು ಸಿಗ್ತದೆ, ಟ್ರ್ಯಾಕ್ ಎಲ್ಲಿ ಸಿಗ್ತದೆ, ಅದನ್ನು ಹುಡುಕಿ ಸಿ ಡಿ ತಗೊಂಡ್ಬಂದು ಅದನ್ನು ಲ್ಯಾಪ್ಟಾಪ್ ಹಾಕಿ ಆಮೇಲೆ ಯಾವುದು ಸಾಂಗ್ ಸೆಲೆಕ್ಟೆಡ್ ಸಾಂಗ್ಗಳನ್ನು ಮಾತ್ರ ಆ ಮಕ್ಕಳಿಂದ ಹಾಡಿಸ್ತಿದ್ವಿ. ಆದರೆ ಈಗ ಬಹುಶಃ ಎಲ್ರಿಗೂ ಅವಕಾಶ ಸಿಕ್ಕಿದೆ. ಬೇರೆ ಬೇರೆ ರೀತಿಯಲ್ಲಿ ಯಾವುದೇ ಸಂಗೀತದ ಒರಿಜಿನಲ್ ಟ್ರ್ಯಾಕ್ಗಳು ತಮಗೆ ಆನ್ಲೈನಲ್ಲಿ ಸಿಗ್ತದೆ. ಅದು ಬಹಳ ನಮಗೆ ಒಂದು ಈಗಿನ ಕಾಲಕ್ಕೆ ಬಹಳ ಒಂದು ಒಳ್ಳೆಯ ವಿಚಾರ ಕೂಡ. ಹಾಗೆ ಪ್ರತಿಭೆಯನ್ನು ಗುರುತಿಸ್ಲಿಕ್ಕೆ.
ಬಹುಶಃ ಈಗಾಗಲೇ ಕಾರ್ಯಕ್ರಮ ಪ್ರಾರಂಭವಾಗುವಾಗ, ಸಭಾ ಕಾರ್ಯಕ್ರಮ ಪ್ರಾರಂಭವಾಗುವಾಗ ಸ್ವಲ್ಪ ತಡವಾಗಿ ಪ್ರಾರಂಭವಾಗಿದೆ. ಬಹುಶಃ ಮಕ್ಕಳು ಹಾಡು ಹೇಳಲಿಕ್ಕೆ ಬಹಳ ಉತ್ಸುಕರಾಗಿ ಕೂತ್ಕೊಂಡಿದ್ದಾರೆ. ಆದ್ದರಿಂದ ಇಲ್ಲಿ ಭಾಷಣಕ್ಕೆ ಅಂಥ ಅವಕಾಶ ಇಲ್ಲ ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ. ಆದಷ್ಟು ಶೀಘ್ರದಲ್ಲಿ ಒಂದೆರಡು ಮಾತಾಡಿ ನನ್ನ ಮಾತನ್ನು ಮುಗಿಸಲಿಕ್ಕೆ ಪ್ರಯತ್ನ ಮಾಡ್ತೇನೆ. ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ನನ್ನ ಆತ್ಮೀಯರಾದ ಪ್ರಮೋದ್ ರೈಯವರೇ, ಅದೇ ರೀತಿ ಸಂತೋಷ್ ಕುಲಾಲ್ರೇ, ಸತೀಶ್ ಶೆಟ್ಟಿ ಗುತ್ತೇರಬೀಡು ಅವರೇ, ಉಪೇಂದ್ರಾಚಾರ್ಯ ಅವರೇ ಹಾಗೂ ಚ ಚಾಣಕ್ಯ ಸಮೂಹ ಸಂಸ್ಥೆಗಳ ಅಧ್ಯಕ್ಷರು ನನ್ನ ಆತ್ಮೀಯರು ಆದ ಉದಯ್ ಕುಮಾರ್ ಶೆಟ್ಟಿಯವರೇ, ಅವರ ಶ್ರೀಮತಿಯವರೇ ಹಾಗೂ ನೆರೆದಿರುವಂಥ ಎಲ್ಲ ಪೋಷಕರೇ ಹಾಗೂ ಹಾಡು ಹೇಳಲಿಕ್ಕೆ ಇಲ್ಲಿ ಆಗಮಿಸಿರುವಂತಹ ಎಲ್ಲ ಮಕ್ಕಳೇ, ಬಹುಶಃ ಉದಯ್ ಕುಮಾರ್ ಶೆಟ್ಟರ ಪ್ರಯತ್ನ ಅದು ನಾವು ಅವರ ಎದುರಿನಲ್ಲಿ ಹೊಗಳಿದರೆ ಸರಿಯಾಗಲಿಕ್ಕಿಲ್ಲ. ಆದರೆ ಯಾವ ಫಲಾಪೇಕ್ಷೆಯೂ ಇಲ್ಲದೆ.